ಸಾವಿರಾರು ಹೆಣ್ಣು ಮಕ್ಕಳು, ತಾಯಂದಿರು, ಅಕ್ಕತಂಗಿಯರು ಅತ್ಯಂತ ಮಹತ್ವದ ವಿಷಯವನ್ನು ಎತ್ಕೊಂಡು ರಾಜ್ಯದ ರಾಜಧಾನಿಗೆ ಬಂದಿದ್ದಾರೆ. ಇದಕ್ಕಿಂತ ಮುಂಚೆನೂ ಕೂಡ ಇಂಥದ್ದೊಂದು ಹೋರಾಟ ಅವರು ಮಾಡಿದರು. ಮೇಧಾ ಪಾಟ್ಕರ್ ಅವರು ರಾಯಚೂರಿನಲ್ಲಿ ಹೋಗಿ ಇವರಿಗೆ ಸಮರ್ಥನೆ ನೀಡಿದರು, ನಾನು ಕೂಡ ಹೋಗಿದ್ದೆ. ಇದು ಗಾಂಧಿ ಭಾರತ. ಆಮೇಲೆ ನಮ್ಮ ಸರ್ಕಾರ ಏನು ಮಹಾತ್ಮ ಗಾಂಧೀಜಿಯವರು ಬೆಳಗಾವಿ ಅಧಿವೇಶನಕ್ಕೆ ಬಂದು ಒಂದು ನೂರು ವರ್ಷ ಆಚರಣೆಯನ್ನು ಮಾಡ್ತಾ ಇರುವಾಗ ಈ ಸರಾಯಿ ಮಾರಾಟದ ವಿರುದ್ಧ ಹೋರಾಟ ನಡೀತಾ ಇರೋದು ಭಾಳ ಸಿಂಬಾಲಿಕ್, ಅದೊಂದು ಮಹತ್ವದ್ದು ಅಂತ ನಾನು ಭಾವಿಸ್ತೇನೆ. ಇದು ಪಾಪದ ಹಣದಿಂದ ನಾವು ಸರ್ಕಾರಕ್ಕೆ ಆದಾಯ ಪಡೆಯೋದು ಸರಿಯಲ್ಲ, ಬಡವರ ರಕ್ತ ಹೀರಿ ಸರ್ಕಾರ ನಡೆಸೋದು ಸರಿಯಲ್ಲ. ಇವತ್ತೇನು ಬೇಕಾಬಿಟ್ಟೆ ಮದ್ಯ ಮಾರಾಟ ರಾಜ್ಯದಲ್ಲಿ, ಹೋಟೆಲ್ನಲ್ಲಿ, ಆಮೇಲೆ ಕಿರಾಣಿ ಅಂಗಡಿಯಲ್ಲಿ, ಪಾನ್ ಡಬ್ಬದಲ್ಲಿ, ಈವನ್ ಮಿಸ್ ಕಾಲ್ ಕೊಟ್ಟರೆ ಮನೆ ಡೆಲಿವರಿ ಕೊಡುವಂಥ ಸಿಸ್ಟಮ್ಮು ಕೂಡ ಇವತ್ತು ನಡೀತಾ ಇದೆ. ಡೆಲಿವರಿ ಮನೆಯವರೆಗೆ, ಹೋಮ್ ಡೆಲಿವರಿ. ಇದರಿಂದ ಸಾಕಷ್ಟು ಕುಟುಂಬಗಳು ಬೀದಿಗೆ ಬಿದ್ದಿದ್ದಾವೆ, ಎಷ್ಟೋ ಯುವಕರು ಸತ್ತಿದ್ದಾರೆ, ಮಕ್ಕಳು ಬೀದಿ ಪಾಲಾಗಿದ್ದಾರೆ. ಹಾಗಾಗಿ ಇವತ್ತು ನಮ್ಮ ತಾಯಂದಿರು ಭಾಳ ದೊಡ್ಡ ಹೋರಾಟವನ್ನು ಪ್ರಾರಂಭ ಮಾಡಿದ್ದಾರೆ. ನಾವು ಇದಕ್ಕೆ ಸಮರ್ಥನೆ ಕೊಡೋದಕ್ಕೆ ನಾನು ಇಲ್ಲಿ ಬಂದಿದ್ದೇನೆ. ನಮ್ಮ ಜೊತೆಗೆ ನಮ್ಮ ಕರ್ನಾಟಕದ ಮದ್ಯ ಸಂಯಮ ಮಂಡಳಿ ಅಧ್ಯಕ್ಷರಾದಂಥ ಶರಣಪ್ಪ ಸಲಾದ್ಪುರ್ ಅವರು ನನ್ನ ಜೊತೆಗಿದ್ದಾರೆ. ಇದು ನಾವು ಸಮಾನ ಮನಸ್ಕರು ಈ ಹೋರಾಟಕ್ಕೆ ನಾವು ಬೆಂಬಲವನ್ನು ಕೊಡ್ತಾ ಇದ್ದೇವೆ.
ಸರ್, ಇಷ್ಟೊಂದು ಜನ ಶಾಸಕರು ಇದ್ದಾರೆ, ಬಟ್ ನಿಮಗೆ ಯಾಕೆ ಅನಿಸುತ್ತೆ ಸರ್ ಇದಕ್ಕೆ ಬೆಂಬಲ?
ಇಲ್ಲ, ನನ್ನ ಬದ್ಧತೆ ಅದು, ನನ್ನ ಬದ್ಧತೆ ಅದು. ಇದರಿಂದ ಭಾಳ ದೊಡ್ಡ ಹಾನಿ ಇದೆ ನಮ್ಮ ರಾಷ್ಟ್ರಕ್ಕೆ, ನಮ್ಮ ರಾಜ್ಯ ರಾಜ್ಯದ ಹೆಣ್ಮಕ್ಳಿಗೆ. ಅಷ್ಟೇ ಅಲ್ಲ, ಡ್ರಗ್ಸ್ ಕೂಡ ಅದು ದೊಡ್ಡ ವ್ಯಾಪಕವಾಗಿ ಹಬ್ತಾ ಇದೆ. ಕಾಲೇಜುಗಳಲ್ಲಿ, ಸ್ಕೂಲ್ಗಳಲ್ಲಿ ಮಕ್ಕಳಿಗೆ ಡ್ರಗ್ಸ್ ಕೂಡ ಇವತ್ತು ನಡೀತಾ ಇದೆ. ಅದನ್ನು ಕೂಡ ನಿಷೇಧ ಮಾಡಬೇಕು ಅಂಥೇಳಿ ನಾನು, ಮೇಧಾ ಪಾಟ್ಕರ್ ಅವರು ಇಡೀ ದೇಶದಾದ್ಯಂತ ಚಳವಳಿಯನ್ನು ಮಾಡ್ತಾ ಇದ್ದೀವಿ. ನಾವು ಅಮೃತ್ಸರಕ್ಕೆ ಹೋಗಿದ್ದೀವಿ, ಅಲ್ಲಿ ಒಂದು ದೊಡ್ಡ ಸಭೆ ಆಯಿತು. ಹೀಗಾಗಿ ಇದೊಂದು ಸಾಮಾಜಿಕ ಪಿಡುಗು, ಇದು ಹೋಗದೆ ಹೋಗಿದ್ದರೆ ನಮ್ಮ ದೇಶ ಉಳಿಲಿಕ್ಕೆ ಸಾಧ್ಯ ಇಲ್ಲ. ನಾನು ಕೊನೆಗೆ ಸಿದ್ದರಾಮಯ್ಯ ಹತ್ರ ಮಾತನಾಡಿದಾಗ ರಾಜ್ಯ ಮಟ್ಟಕ್ಕೆ ಇದನ್ನು ನಿಷೇಧ ಮಾಡಿದ್ರೆ ಯಶಸ್ವಿ ಆಗೋದಿಲ್ಲ ಅನ್ನುವಂಥ ಮಾತನ್ನು ಹೇಳಿದರು. ಅದು ಸತ್ಯ ಕೂಡ ಇದೆ. ಹಿಂದೆ ತೆಲಂಗಾಣದಲ್ಲಿ ಎನ್ ಟಿ ರಾಮರಾಯರು ಮಾಡಿದರೂ ಯಶಸ್ವಿ ಆಗಲಿಲ್ಲ, ಕೇರಳದಲ್ಲಿ ಮಾಡಿದ್ರು ಯಶಸ್ವಿ ಆಗಲಿಲ್ಲ, ಮತ್ತು ಗುಜರಾತ್ನಲ್ಲಿ ಮಾಡಿ ಕೂಡ ಮಾಡದೇ ಇದ್ದಂಗಿದೆ. ಆದರೆ ಬಿಹಾರದಲ್ಲಿ ನಿತೀಶ್ ಕುಮಾರ್ ಅವರ ಸರ್ಕಾರ ಇದಕ್ಕೆ ಭಾಳ ಖಡಕ್ ಆದಂಥ ಕಾನೂನನ್ನು ತಂದಿದ್ದಾರೆ. ಅದರಿಂದ ಶೇಕಡ ಎಪ್ಪತ್ತರಷ್ಟು ನಿಯಂತ್ರಣದಲ್ಲಿದೆ. ಅಂಥದ್ದಾದರೂ ಕಾನೂನನ್ನು ನಮ್ಮ ರಾಜ್ಯದಲ್ಲಿ ತರಬೇಕು. ಇಲ್ಲ ದೇಶದಾದ್ಯಂತ ಪಾನ ನಿಷೇಧ ಮಾಡೋದಕ್ಕೆ ಏನೋ ಮೋದಿಯವರು ಧರ್ಮ, ಸಂಸ್ಕೃತಿ, ಅನೇಕ ಹೊಸ ಹೊಸ ವಿಚಾರಗಳನ್ನು ಹೇಳ್ತಾ ಇದ್ದಾರಲ್ಲ, ಮಾಧ್ಯಮ ಮಾನ್ಯ ಮೋದಿಯವರಿಗೆ ನಾನು ವಿನಂತಿ ಮಾಡ್ಕೋತೇನೆ, ದೇಶದಾದ್ಯಂತ ಇದನ್ನು ನಿಷೇಧ ಮಾಡಬೇಕು. ಆವಾಗ ಮಾತ್ರ ನಿಯಂತ್ರಣ ಆಗಲಿಕ್ಕೆ ಸಾಧ್ಯತೆ ಇದೆ.
ಸರ್, ಈ ಬಾರಿ ಅಧಿವೇಶನದಲ್ಲಿ ಈ ಬಗ್ಗೆ ಇದ್ದು ಈ ಬಗ್ಗೆ ಏನಾದರೂ ಧ್ವನಿ ಎತ್ತೀರಾ ಸರ್?
ಮದ್ಯನೇ ಆದಾಯದ ಮೂಲ ಆಗಿರುವಾಗ
ನಾನು ಕಳೆದ ಅಧಿವೇಶನದಲ್ಲಿ ಭಾಳ ಬಹಿರಂಗವಾಗಿ ಮಾತಾಡಿದ್ದೀನಿ. ಇದು ಪಾಪದ ಹಣದಿಂದ ಸರ್ಕಾರ ನಡೆಸೋದು ಬೇಡ, ಬಡವರ ರಕ್ತ ಹೀರಿ ಸರ್ಕಾರ ನಡೆಸೋದು ಬೇಡ. ನಮ್ಮ ಜನ ಹಳ್ಳಿಗಳಿಗೆ ಹೋದಾಗ ಏನು ಹೇಳ್ತಾರೆ ಗೊತ್ತಾ, ನಮ್ಮ ಹೆಣ್ಮಕ್ಳು ನಿಮಗೆ ಅಕ್ಕಿ ಬೇಡ, ನಿಮ್ಗೆ ಗೋಧಿ ಬೇಡ, ನಿಮ್ದು ಯಾವುದೋ ದುಡ್ಡು ಬೇಡ, ನಮಗೆ ಸರಾಯಿ ನಿಷೇಧ ಮಾಡಿರಿ. ದಲಿತರ ಓಣಿಯಲ್ಲಿ, ಲಂಬಾಣಿ ತಾಂಡಗಳಲ್ಲಿ, ಬಡವರಲ್ಲಿ ಈ ಮಾತನ್ನು ನಾನು ಕೇಳ್ತಾ ಇದ್ದೀನಿ. ಇವತ್ತು ಅವರಿಗೆ ಅಷ್ಟೊಂದು ಕಷ್ಟ ಇದೆ ಇದರಿಂದ.
ಮದ್ಯದ ಮದ್ಯನೇ ಆದಾಯದ ಮೂಲ ಆಗಿರುವಾಗ ಅದನ್ನು ನಿಷೇಧ ಮಾಡ್ತಾರಾ?
ಆದಾಯ ಮೂಲಗಳು ಹೆಚ್ಚಿಗೆ ಮಾಡೋಕೆ ಬೇಕಾದರೆ ಶ್ರೀಮಂತರ ಜೇಬಿಗೆ ಕೈ ಹಾಕ್ರಿ. ಇನ್ನು ವಿಲಾಸಿ ವಸ್ತುಗಳನ್ನು ಉಪಭೋಗ ಮಾಡುವಂಥ ದೊಡ್ಡ ಸಮುದಾಯನೇ ಇದೆ. ಅರ್ಬನ್ ಪಟ್ಟಣ ಪ್ರದೇಶದಲ್ಲಿ ದೊಡ್ಡ ದೊಡ್ಡ ಶ್ರೀಮಂತರಿದ್ದಾರೆ, ಅನುಕೂಲಸ್ಥರಿದ್ದಾರೆ, ಅವ್ರ ಜೇಬಿಗೆ ಕೈ ಹಾಕ್ರಿ. ಪಾಪ ಈ ಬಡವರಿಗೆ ನೀವು ಒಂದು ಕಡೆ ಕೊಟ್ಟು ಇನ್ನೊಂದು ಕಡೆ ಕಿತ್ಕೊಳ್ಳೋದು ಸರಿಯಲ್ಲ.
ಸರ್, ನಾಯಕತ್ವ ಬದಲಾವಣೆ ವಿಚಾರ ಸರ್.
ಇಲ್ಲ.
Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.